Payment ಏನಿಲ್ಲ,
ಲೋನ್ ಪೇಮೆಂಟ್ ಏನಿಲ್ಲ, ಅವ್ರಿಗೆ ಸಿವಿಲ್ ಕರೆಕ್ಟ್ ಆಗಿದ್ರೆ
ಫುಲ್ ಲೋನು. ಸಿವಿಲ್ ಸಿವಿಲ್ ಹಾಂ.
ಹಿಂದ್ಗಡೆ ರೇಟೆಡ್ ಫುಲ್.
ಇದು ಮಾಡಲು
ಇದು ಬಡಾದೋದು ಬಂದು ಇಪ್ಪತ್ತೊಂದು ಮಾಡಲ
ಫಿಫ್ಟಿ ಒನ್. ಇಷ್ಟು ದೊಡ್ಡ ಗಾಡಿ ಆರೂವರೆ ಲಕ್ಷಕ್ಕೆ ಯಾರ ಕೊಡ್ತಾರಾ?
ನೋಡಿ. ಯಾಕಂದ್ರೆ ಆರು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಆರು ಲಕ್ಷ. ನೋಡಿ ಓಡಿಸ್ ನೋಡಿ, ಮೈನು ಓಡಿಸ್ ನೋಡ್ಬಿಟ್ಟು ಚೆಕ್ ಮಾಡಿ ತಗೊಳ್ಳಿ. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಾನು ಅದೇ ಎಲ್ಲ ನಿಮಗೆ ಗೊತ್ತಿರೋಂಗೆ ಎಲ್ಲ ಗಾಡಿ ಗಾಡಿ ಹುಡುಕ್ತಾ ಇದ್ದೆ ನಾನು ಹಂಗೆ, ಮತ್ತು ನಿಮಗೂ ಒಂದು ಹೆಲ್ಪ್ ಆಗಲಿ ಅಂತ ಇಲ್ಲಿ ಸುಮಾರು ಸಿಕ್ಸ್ ವೀಲ ಸಿಕ್ಸ್ ವೀಲ್ಗಳು ಸುಮಾರಿತ್ತು, ಅದೊಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ತೀನಿ, ಅವರೇ ಹೇಳ್ತಾರೆ ಗಾಡಿ ಬಗ್ಗೆ, ಗಾಡಿ ಮಾಡಲು, ಗಾಡಿ ರೇಟು. ಪರವಾಗಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ನಿಮಗೆ ನೋಡಿ, ನಿಮಗೆ ಇಷ್ಟ ಆಗುತ್ತೇನೋ ನೋಡಿ. ಗಾಡಿ ಮಾಡಲ್ ಏನಣ್ಣ ಇದು?
ಇದು ಮಾಡಲ್ two thousand twenty two model,
Twenty two model. K ಏನಾ?
K A forty one two four seven three zero one five.
F twenty
ಇದು ಹಂಡ್ರೆಡ್ ಟನ್ ಪಾಸಿಂಗ್.
ಟೆನ್ನು.
ಹ್ಞೂ
ರೇಟ್ ಏನು ಹೇಳ್ತೀರಣ್ಣ ಇದು?
ರೇಟ್ ಒಂದು ಹದಿನಾರುವರೆ ಕೊಟ್ಬಿಡ್ತೀನಿ. ಹನ್ನೆರಡು ಲಕ್ಷ ಹೇಳೋದು, ಹದಿನಾರುವರೆ ಫೈನಲ್ ಕೊಟ್ಬಿಡ್ತೀನಿ.
ಹದಿನಾರು. ಹಾಂ, ಚೂರು ಹೆಚ್ಚು ಕಮ್ಮಿ ಏನಾದರೂ ಆಗುತ್ತಾ?
ಇಲ್ಲ, ಫೈನಲ್ ರೇಟ್ ಹೇಳ್ತಾ ಇರೋದು, ಯಾಕಂದರೆ ಇಪ್ಪತ್ತೈದು ಲಕ್ಷ ಇದೆ ಆನ್ ರೋಡ್.
ಐದು ಲಕ್ಷ.
ಹ್ಞೂ
ಎಷ್ಟು ಅಡಿ ಬಾಡಿ ಬರುತ್ತೆ ಇದು? ಇಪ್ಪತ್ತಡಿ.
ಇಪ್ಪತ್ತಡಿ ಬರುತ್ತೆ. ಟೈರ್ ಫುಲ್ ಇದೆ, ಆರು ಟೈರ್ ಫುಲ್ ಇದೆ. ಲೋನ್ ಬೇಕಂದ್ರೆ ಫುಲ್ ಮಾಡ್ಕೊಡ್ತೀನಿ.
ಫುಲ್ ಲೋನು, ಡೌನ್ ಪೇಮೆಂಟ್ ಏನಿಲ್ಲ,
ಹ್ಞೂ ಲೋನ್ ಪೇಮೆಂಟ್ ಏನಿಲ್ಲ, ಅವ್ರಿಗೆ ಸಿವಿಲ್ ಕರೆಕ್ಟ್ ಆಗಿದ್ರೆ full loan.
Full loan. Civil civil ಹಾಂ,
ಹಿಂದ್ಗಡೆ ರೇಟೆಡ್ ಫುಲ್, ಫ್ರಂಟಲ್ಲಿ ಲೇಲ್ಯಾಂಡ್, ಇನ್ಶೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗು. ಇದು
ಇದು ಟ್ವೆಂಟಿ ತ್ರೀ ಮಾಡಲಿ.
twenty three model,
ಹ್ಞೂ
twenty three model. ಇದು ಏನು ಏನು ಪ್ರೈಸ್ ಮಾಡ್ತೀರಣ್ಣ?
ಇದು ಹದಿನಾರುವರೆ ಕೊಟ್ಬಿಡ್ತೀನಿ.
Two double one zero.
Two double one zero.
ಹ್ಞೂ,
Tyre all fresh ಆಗಿದೆ,
ಹೊಸ ಗಾಡಿ ಅಂದಮೇಲೆ ಇರುತ್ತಲ್ಲ
ಹೊಸ ಗಾಡಿ ಕಂಡೀಷನ್ ಇದೆ. ಇದು ಬಡ ದೋಸ್ತ್ ಇದೆ.
ದೋಸ್ತು.
ಹ್ಞೂ ಇದು ಬಡ ದೋಸ್ತ್ ಬಂದು ಇಪ್ಪತ್ತೊಂದು ಮಾಡಲ.
ಇದು ಮಾಡಲು ಫಿಫ್ಟಿ ಒನ್, ಟ್ವೆಂಟಿ ಒನ್ನು.
ಹ್ಞೂ
ಎಷ್ಟನೇ ಓನರ್ ಇದು?
ಇದು ಸಿಂಗಲ್ ಓನರ್.
ಹಾಂ,
ಗಾಡಿ ತುಂಬ ಚೆನ್ನಾಗಿದೆ, ಕಂಟೈನರ್ ಗಾಡಿ.
ಒಳಗಡೆ ಎಲ್ಲ ನೀಟಾಗಿದೆ.
ಗಾಡಿ ಏನು ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ. ತಗೊಂಡೋದ್ರೆ ಟೈರ್ ಸ್ವಲ್ಪ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ.
ಟೈರ್ಗಳೇನೋ ಇದಾಗಿರೋ. ಹ್ಞೂ,
ಸ್ಟೆಪ್ನಿ ಯೂಸ್ ಆಗಿಲ್ಲ,
ಸ್ಟೆಪ್ನಿ ಇದಾಗಿಲ್ಲ. ಎಷ್ಟು ಓಡಿದೆ ಇದು?
ನೋಡಿ ಹೊಸ ಸ್ಟೆಪ್ನಿ ಹೊಸದಿದೆ.
ಎಷ್ಟು ಓಡಿದೆ ಅಣ್ಣ?
ಇದು ಓಡಿದೆ ಏಯ್ಟಿ ಏಯ್ಟಿ ಫೈವ್ ತೌಸಂಡ್ ಓಡಿದೆ.
ಇದೇನು ರೇಟ್ ಹೇಳಿದ್ರಿ?
ಇದು ಒಂದು ಏಳು ಲಕ್ಷ ಹೇಳೋದು, ಸಿಕ್ಸ್ ಸೆವೆಂಟಿ ಫೈವ್ಗೆ ಫೈನಲ್ ಆಗುತ್ತೆ.
ಎರಡು ಲಕ್ಷ ಫೈನಲ್. ಇನ್ನೇನಾದ್ರು ಹೆಚ್ಚು ಕಮ್ಮಿ ಆಗುತ್ತಾ?
ಹೆಚ್ಚು ಕಮ್ಮಿ ಮಾಡೋಣ. ಆಮೇಲೆ ಇದು ನೋಡಿ, ಇದು ಎರಡು ಸಾವಿರದ ಹದಿನಾರು ಮಾಡಲ.
ಹಾಂ, ಎರಡು ಸಾವಿರ ಹದಿನಾರು. ಇದು ಇಪ್ಪತ್ತಡಿನೇ ಕಂಟಿನ್ಯೂ.
ಇದು ಸಿಂಗಲ್ ಓನರ್ ಗಾಡಿ, ಇದು ಇಪ್ಪತ್ತೈದು ಕಂಟೈನರ್, ಸಿಂಗಲ್ ಓನರ್.
ಹ್ಞೂ,
ಇದು ಹೋಮ್ ಲಾಜಿಸ್ಟಿಕ್ನಲ್ಲಿ ಓಡಿರೋದು ಗಾಡಿ, ಕಂಪನಿ ಓಡಿರೋದು ಗಾಡಿ.
ಹೋಮ್ ಕಂಪ್ನಿ.
ಒಂದು ಆರೂವರೆ ಕೊಟ್ಬಿಡ್ತೀನಿ.
ಆರೂವರೆ. ಇಷ್ಟು ದೊಡ್ಡ ಗಾಡಿ ಆರೂವರೆ ಲಕ್ಷಕ್ಕೆ ಯಾರ ಕೊಡ್ತಾರಾ?
ನೋಡಿ, ಯಾರು ಬೇಕಂದ್ರೆ ಆರು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಆರು ಲಕ್ಷ. ಬರೀ ಐವತ್ತು ಸಾವಿರ ಕೊಡಿ, ಗಾಡಿ ತಗೊಂಡೋಗಿ.
ಹಾಂ, ಗಾಡಿ ತಗೊಂಡೋಗಿ.
ಟೈರು ಫಾರ್ಟಿ ಪರ್ಸೆಂಟ್ ಇದೆ.
ಇದೆ, ರನ್ನಿಂಗ್ ಕಂಡೀಷನ್ ಇದೆ ಗಾಡಿ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್.
ಬರೀ ಐವತ್ತು ಸಾವಿರ ಕೊಡಿ, ಗಾಡಿ ಎತ್ಕೊಂಡು ಹೋಗಿ.
ಇದು ಟ್ವೆಂಟಿ ಮಾಡಲಿದ್ದು, ಟ್ವೆಂಟಿ ಟೂ ಮಾಡಲಿದ್ದು.
ಇದು Twenty two.
ಹ್ಞೂ, ಇದು ಚೆನ್ನಾಗಿದೆ.
ಓಪನ್ ಇದೆಯಾ ಯಾರಾದರೂ?
ಬೇಕಂತ.
ಬೇಡ ಬಿಡಿ, ಬೇಡ ಬಿಡಿ, ಅಲ್ಲಿಂದ ಕಾಣುತ್ತೆ. ಇದು ಯಾವುದು ಮಾಡಲು? ಇದು to same ಮಾಡಲ್ಲ ಅದು?
ಇದು twenty two ಮಾಡಲು, two double one zero same.
ಹ್ಞೂ, ಸೇಮ್ ಗಾಡಿನೇ.
ಹಾಂ,
ಇದು ರೇಟು?
ಇದು ಹದಿನೈದು ಕೊಟ್ಬಿಡ್ತೀನಿ.
ಹದಿನೈದಕ್ಕೆ.
ಹ್ಞೂ, ಹದಿನೈದು ಲೋನ್ ಮಾಡ್ಕೊಡ್ತೀನಿ.
ಎಲ್ಲ ಟೈರೆಲ್ಲ ಫ್ರೆಶ್ ಇದೆ.
ಪಾರ್ಟಿ ಸಿವಿಲ್ ಚೆನ್ನಾಗಿದೆ, ಟೈರೆಲ್ಲ ಚೆನ್ನಾಗಿದೆ.
ಟೈರ್ ಒಂಚೂರು ಹೋಗಿದೆ.
ಇಲ್ಲ, ಅದು ಇಂಡಿಯನ್ ಹಂಗೆ ಬರೋದು ಲೇಲ್ಯಾಂಡ್.
ಟೈರೆಲ್ಲ ಹೆವಿ ಲೋ ಟೈರು, ಟನ್ನೇಜ್ ಟೈರ್ಗಳಿವು.
ಹಾಂ ಹಾಂ
ಎಮ್ ಆರ್ ಎಫ್ ತಾನೆ? ಹ್ಞೂ.
ಆಮೇಲೆ ಇದು two thousand eighteen model.
Two thousand eighteen model.
ಇದು ಫಸ್ಟ್ ಕ್ಲಾಸ್ ಇದೆ ಗಾಡಿ.
ಹದಿನೆಂಟು.
ಇದು ಏನು ಮಾತಾಡೋಂಗಿಲ್ಲ ಎಲ್ಲ.
ಡಾಕ್ಯುಮೆಂಟ್ಸು?
ಬಾಕಿ ಫ್ರೆಶ್ ಮಾಡ್ಕೊಡ್ತೀನಿ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಈಗಲೇ ಮಾಡಿರೋದು.
ಈಗಲೇ ಎಲ್ಲ ಇವಾಗಲೇ ರೆಡಿ ಮಾಡಿ. ತ್ರಿಬಲ್ ಒನ್ ಜೀರೋ.
ಹನ್ನೆರಡು ಲಕ್ಷ ಹೇಳೋದು, ಹನ್ನೊಂದುವರೆ ಫೈನಲ್ ಆಗೋದು ಇದು.
ಎಲ್ಲ ಫೈನಲ್ ರೇಟೇ ಹನ್ನೊಂದುವರೆ.
ಫೈನಲ್
ಎಲ್ಲ ಬಂದು ಕುತ್ಕೊಂಡ್ರೆ ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡಿ.
ಮಾಡ್ತೀನಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀನಿ. ಇದು ಟ್ವೆಲ್ ಟ್ವೆಲ್, ಬರೀ ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಟ್ವೆಲ್ ಟ್ವೆಲ್. ಹಾಂ.
ಟ್ವೆಂಟಿ ಟು ಫೀಟ್ ಮಾಡಿರೋ ಕಂಟೈನರ್, eight by eight container ಇದೆ.
ಹಾಂ, twenty two feet. ಹಾಂ.
ಸಿಂಗಲ್ ಓನರ್, ತುಂಬ ಚೆನ್ನಾಗಿದೆ ಗಾಡಿ. ಇದು ಹದಿನೈದು ಲಕ್ಷ ಕೊಟ್ಬಿಟ್ಟು, ಹದಿನೈದುವರೆ ಹೇಳೋದು, twenty two, ಬರೀ ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ.
Model model twenty two twelve twelve. ಏನು ರೇಟ್ ಹೇಳಿದ್ರಿ? ಹನ್ನೆರಡುವರೆನಾ?
ಹದಿನೈದುವರೆ ಹೇಳೋದು, ಹನ್ನೊಂದು ಇದು ಹದಿನೈದುವರೆ ರೈಟ್, ಕೊಡೋದು ಹದಿನೈದು ಲಕ್ಷ.
ಹಾಂ. ಹದಿನೈದು ಲಕ್ಷ.
ಇದು ಬಂದು ಎರಡು ಸಾವಿರದ ಹದಿನಾರು ಮಾಡಲು.
ಎರಡು ಸಾವಿರದ ಹದಿನಾರು.
ಇದು ಬರೀ ಎಂಟು ಲಕ್ಷ ಕೊಟ್ಬಿಡ್ತೀನಿ. ರನ್ನಿಂಗ್ ಕಂಡೀಷನ್, ಡಾಕ್ಯುಮೆಂಟ್ ಗಾಡಿ ಎಲ್ಲ
Three three zero one five.
Load ಇದೆ ಗಾಡಿನಲ್ಲಿ, ಹಂಡ್ರೆಡ್ ಮಾಡಿಸ್ಕೊಟ್ಬಿಡೋದು.
ಲೋನ್ ಮಾಡಿ ಹಂಗೆ ತಗೊಂಡು ಹೋಗ್ತಾ ಇರಿ. ಲೋನ್ ಎಲ್ಲ ಆಗುತ್ತಾ ಸರ್?
ಲೋನ್ ಮಾಡ್ಕೊಡ್ತೀನಿ, ಫ್ಯೂಲ್ ಲೋನ್ ಫುಲ್.
ಎಲ್ಲ ನಿಮ್ಮ ಲೋನ್ ಎಲ್ಲ ನಿಮ್ಮವರೇ ಇದ್ದಾರಲ್ಲ, ಬೇರೆ ನಾವೆಲ್ಲಾದ್ರು ಕರ್ಕೊಂಬರ್ಬೇಕಾ?
ನಮಗೆ ಆಲ್ರೆಡಿ ನಮ್ಮ ಹತ್ರ ಇದ್ದಾರೆ.
ಹಾಂ.
ಅವರು ಒಂದು ನಾಲ್ಕೈದು ಕಂಪ್ನಿ ಅವ್ರು ನಮ್ಮ ಹತ್ರ ಇದ್ದಾರೆ.
ಹಾಂ.
ಅವರೆಲ್ಲ ಮಾಡ್ಕೊಡ್ತಾರೆ.
ಮಾಡಿಸ್ಕೊಡ್ತೀವಿ.
ವಿಕಾಸ್ ಇದ್ದಾರೆ, ಇದ್ದಾರೆ, ಒಳ್ಳೆ ಒಳ್ಳೆ ಇಂಡಸ್ಟ್ರಿಯಲ್ ಬ್ಯಾಂಕ್ ಅವರು ಇದ್ದಾರೆ.
ಹಾಂ. ಹಾಂ.
ಏನು ನೀವು ತೊಂದರೆ ಏನಿಲ್ಲ ಲೋನ್ಗೆ, ಎಲ್ಲ ನಮ್ಮ ಕಡೆಯಿಂದ.
ಹಾಂ, ಲೋನ್ ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮದು ಕರೆಕ್ಟಾಗಿರೋ, ಸಿಬಿಲ್ ಸ್ಕೋರ್ ಎಲ್ಲ ಕರೆಕ್ಟಾಗಿರಬೇಕು.
ಡಾಕ್ಯುಮೆಂಟ್ ಒಂದಿದ್ರೆ ನಾವು ಮಾಡಿಸ್ಕೊಡ್ತೀನಿ ಎಲ್ಲ. ಒಂದು ವಾರ ಒಳಗಡೆ ಎಲ್ಲ ಮಾಡ್ತೀನಿ ನಿಮಗೆ. ಗಾಡಿ.
ಬೇರೆ ಏನು ಚಿಕ್ಕ ಗಾಡಿ ಯಾವುದಿಲ್ಲ, ಎಲ್ಲ ದೊಡ್ಡ ಗಾಡಿನೇ ತೋರಿಸ್ತಾ ಇದ್ದೀರಾ.
ಇದು ಟೆನ್ ನೈಂಟಿ ಫೈವ್ ಇದೆ ನೋಡಿ, ಚಿಕ್ಕದು, ಹದಿನಾಲ್ಕು ten ninety five ಇದು ಒಳ್ಳೆ ಗಾಡಿ ಇದು.
Ten ninety five zero one.
Two thousand seventeen ಮಾಡಲು.
ಹಾಂ,
ಇದು ಬೇರೆ ಹತ್ತು ಲಕ್ಷಕ್ಕೆ ಆಗುತ್ತೆ.
ಹತ್ತುವರೆ ಲಕ್ಷಕ್ಕೆ. Two thousand
Two thousand seventeen life time tax ಇದೆ ಇದಕ್ಕೆ, ಟ್ಯಾಕ್ಸ್ ಕಟ್ಟಂಗಿಲ್ಲ.
seventeen. ಹಾಂ,
ಗಾಡಿ ಮಾತ್ರ ಚೆನ್ನಾಗಿದೆ, ಪವರ್ ಸ್ಟೀರಿಂಗ್ ಎಲ್ಲ ಇದೆ. Ten ninety five
ninety five. ನೋಡ್ಬೋದು, ಒಳಗಡೆ ಎಲ್ಲ ನೀಟಾಗಿದೆ. ಹತ್ತುವರೆ ಲಕ್ಷ.
ಎಲ್ಲ ನೋಡಿ. ನಮ್ಮ ಆಫೀಸ್ ಇದೆ.
ಇಲ್ಲೇ ಇವ್ರ ಆಫೀಸು, ಇಲ್ಲೇ ಇರ್ತಾರೆ. ಬನ್ನಿ, ಇವ್ರದ್ದು ಕಾರ್ಡ್ ಹಾಕಿರ್ತೀನಿ ನೋಡಿ, ಯಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಫೋನ್ ಮಾಡಿದ್ರೆ ಒಂಚೂರು ಹೇಳ್ತೀರಲ್ಲ, ಮಾತಾಡ್ತೀರಲ್ಲ?
ಫೋನ್ ಮಾಡಿದ್ರೆ ಮಾತಾಡ್ತೀನಿ.
ಹಾಂ
ನಮ್ಮ ಹೆಸರು ಸಿದ್ದಿಕ್ ಅಂತ. ನಾವು ಕಮ್ಮಿ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇದೆ ನಾವು.
ಹಾಂ, ಮೂವತ್ತು ಮೂವತ್ತೈದು ಓಲ್ಡ್ ಪಾರ್ಟಿ.
ನಮ್ಮ ತಂದೆಯವರು ಫಸ್ಟಿಂದ ಅದೇ ಬಿಸ್ನೆಸ್ ಇದ್ದಾರೆ ನಾವು.
ಹಾಂ
ಎಷ್ಟೋ ಡ್ರೈವರ್ಗಳಿಗೆ ಓನರ್ ಮಾಡ್ತಿದ್ದಾರೆ ನಮ್ಮ ತಂದೆಯವರು, ನಾವು ಅಷ್ಟೇ.
ಹಾಂ, ಡ್ರೈವರ್ಗಳನ್ನ ಡ್ರೈವರ್ಗಳು ಬಂದರೆ ಓನರ್ ಮಾಡ್ತೀರಾ?
ಅವರು ಬಂದರೆ ಗಾಡಿ ಮಾತ್ರ ಪಕ್ಕ ಲೋನ್ ಎಲ್ಲ ಮಾಡ್ತೀವಿ ಗಾಡಿ.
ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರ್ಬೇಕು ಅಷ್ಟೇ.
ಹಾಂ, ಸಿ ಸಿ ಕಂಡೀಷನ್ ಕೊಡ್ತೀವಿ ಸಿ ಸಿ ಕಂಡೀಷನ್ ಮಾಡ್ಕೊಡ್ತೀವಿ.
ಹಾಂ ಹ್ಞೂ
ನಮ್ಮ ಗಾಡಿ ಡಾಕ್ಯುಮೆಂಟ್ ಪಕ್ಕ ನಾನು ಕೊಡ್ತೀನಿ. ಅವ್ರ ಡಾಕ್ಯುಮೆಂಟ್ ಕರೆಕ್ಟ್ ಇದ್ರೆ ಲೋನ್ ಫುಲ್ ಮಾಡ್ತೀನಿ.
ಸರಿ.
The next day.
ಮತ್ತು ನಿನ್ನೆ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ನನ್ನ ಗೋಪುರದಲ್ಲಿ ಫುಲ್ ಚಾರ್ಜಿಂಗ್ ಎಲ್ಲ ಹೋಗಿ ಖಾಲಿ ಆಗಿಬಿಟ್ಟಿತ್ತು. ಇನ್ನೂ ಸುಮಾರು ಗಾಡಿಗಳಿತ್ತು, ಇನ್ನೊಂದು ಗೋಡನಲ್ಲಿ ಇತ್ತು. ಇನ್ನೊಂದು ಗೋಡನ್ದು ಇನ್ನೊಂದ್ಸಲ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಸುಮ್ಮನಾದೆ. ಮತ್ತು ಅಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರು ಅಲ್ಲಿಗೆ ಪರವಾಗಿಲ್ಲ, ಇನ್ನು ಅಲ್ಲಿಗೆ ಇಲ್ಲಿಗೆ ಸುಮಾರು ವ್ಯತ್ಯಾಸನೇ ಐತೆ. ಮತ್ತು ಪರವಾಗಿಲ್ಲ, ಪಾರ್ಟಿ ಒಂಚೂರು ಒಳ್ಳೆಯವ್ರಂದಂಗೆ ಕಾಣಿಸ್ತಾರೆ ನನ್ನ ಪ್ರಕಾರ, ನನ್ನ ನನ್ನ ಮೈಂಡ್ಸೆಟ್ಟು. ಯಾರಾದರೂ ಸೆಕೆಂಡ್ಸಲ್ಲಿ ಸಿಕ್ಸ್ ವೀಲ್ ಯಾರು ನೋಡಂಗಿದ್ರೆ ನೋಡಿ, ತುಂಬ ಚೆನ್ನಾಗಿದ್ದಾವೆ ಗಾಡಿಗಳು. ಅಂದರೆ ಮಾ ಒಳಗಡೆ ಮಾಮೂಲಿ ಇಂಟೀರಿಯರ್ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗೇ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಮತ್ತು ಹೊರಗಡೆ ಮಾತ್ರ ಹೊಸ ಗಾಡಿ ಹೆಂಗಿರುತ್ತೆ ಹಂಗೆ ಮಾಡಿಕ್ಕಿರ್ತಾರೆ, ಚೆನ್ನಾಗಿ ಮೇಕಪ್ ಗಿಕಪ್ ಮಾಡಿ ಚೆನ್ನಾಗಿ ಇಕ್ಕಿರ್ತಾರೆ. ನೀವು ಯಾರಾದರೂ ಸಿಕ್ಸ್ ವೀಲ್ ಹುಡ್ಕೋರಿದ್ರೆ ನೋಡಿ, ನಿಮ್ಗೊಂದು ಹೆಲ್ಪ್ ಆಗಲಿ. Nayandahalli ಹತ್ರ ಅವ್ರದ್ದು ನಂಬರು ಮತ್ತು ಕಾರ್ಡು ಹಾಕಿರ್ತೀನಿ, ಇಲ್ಲೇ ಸೈಡಲ್ಲಿ ಎಲ್ಲಾದರೂ ಹಾಕಿರ್ತೀನಿ ನೋಡಿ. ಫೋನ್ ಮಾಡಿ ಮಾತಾಡಿ, ಡೈರೆಕ್ಟಾಗಿ ಹೋಗಿ ಗಾಡಿಗಳು ನೋಡಿ, ಓಡಿಸ್ ನೋಡಿ, ಮೈನು ಓಡಿಸ್ ನೋಡ್ಬಿಟ್ಟು ಚೆಕ್ ಮಾಡಿ ತಗೊಳ್ಳಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಮಾಡ್ಕೊಳ್ಳಿ. ಹಂಗೆ ನೋಡ್ತಾ ಇದ್ದೀರಾ, ನಮಗೂ ಒಂದು ಧೈರ್ಯ ಬರುತ್ತೆ. ಈ ಥರ ನಾನು ಗಾಡಿಗಳದ್ದು ಇದೆಲ್ಲ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟು ಮಾಡ್ತಿರೋದು. ನೋಡೋಣ, ಇದು ಏನಾದರೂ ಚೆನ್ನಾಗಿ ನೀವು ರೆಸ್ಪಾನ್ಸ್ ಮಾಡಿದ್ರೆ ಇನ್ನೂ ಸುಮಾರು ಗಾಡಿಗಳಿದಾವಲ್ಲ, ಒಂದು ಗಾಡಿನೂ ಬಿಡದೆ, ಒಂದು ಇಂಚು ಇಂಚು ಬಿಡದೆ ಗಾಡಿಗಳನ್ನ ಇದು ಕವರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you.